ಏನಣ್ಣ ಹಿಂಗೆ ಹೇಳ್ತಿದ್ರ?
ಅಲ್ಲಿಂದ ಹದಿನೈದು ಎಷ್ಟು ಕೊಡ್ತೀವಿ?
ಇಲ್ಲ, ಜಾಸ್ತಿ ಆಯಿತು ಬಿಡಿ. ನೀವು ಬೇಡ ಬಿಡಿ.
ಇಲ್ಲ, ಬನ್ನಿ, ಡ್ರಾಪ್ ಮಾಡ್ಬಿಡ್ತೀನಿ. ಹಾಂ, ಎಷ್ಟು ಕಿಲೋಮೀಟ್ರ್?
ಒನ್ ಫಿಫ್ಟಿ.
ನೀನು ಐನೂರು ಆಟ ಕೇಳಿದ್ರು ಬರಲ್ಲ.
ಕಾಲು ಇಡೋಕ್ಕಾಗ್ತಾಯಿಲ್ಲ ಗುರು, ಅಷ್ಟೊಂದು ಬಿಸಿಲು, ಸಖತ್ ಬಿಸಿಲು, ಚಟ ಚಟ್ ಅಂತ ಸುಡ್ತಾ ಇದೆ. ಓ ಸಾಕು. ಅಯ್ಯೋ. ಹಾಂ, ಹೆಲೋ, ನಮಸ್ಕಾರ ಕರ್ನಾಟಕ, ಎಲ್ಲ ಹೇಗಿದ್ದೀರಾ? ಎಲ್ಲ ಸಖತ್ತಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ಬಂದಿರೋದು ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀನಿ. Bengaluru ಇಂದ ಚಾಮುಂಡಿ ಬೆಟ್ಟಕ್ಕೆ ಐನೂರು ರೂಪಾಯಿ Budget plan ಮಾಡಿದ್ದೀನಿ. ತುಂಬ ಜನ ಒನ್ ಡೇ ಟ್ರಿಪ್ಪು ಮಾಡೋರು ಇರ್ತಾರೆ, ಸೊ ಅವ್ರಿಗೆ ಇದು ಯೂಸ್ಫುಲ್ ಆಗುತ್ತೆ ವಿಡಿಯೋ. ಸ್ಕಿಪ್ ಮಾಡಿದೆ ನೋಡಿ ಈ ವಿಡಿಯೋ. ಸೊ ನೀವಿನ್ನೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಒನ್ ಡೇ ಟ್ರಿಪ್ಪು ಗುರು, ಬೇಜಾನ್ ಜನ ಒನ್ ಡೇ ಟ್ರಿಪ್ಪು ಹೋಗೋರು ಇಷ್ಟ ಇಷ್ಟಪಡ್ತಾರೆ. ಅವ್ರಿಗೆ ಎಲ್ಲ ಹೋಗ್ಬೇಕು ಅಂತ ಗೊತ್ತಾಗಲ್ಲ. ಐನೂರು ರೂಪಾಯಲ್ಲೇ ಚಾಮುಂಡಿ ಬೆಟ್ಟನ ತೋರಿಸ್ಕೊಡ್ತೀನಿ. ಸೊ ಫಸ್ಟಿಂದ ನೋಡ್ಕೊಂಬನ್ನಿ, Bengaluru ಇಂದ ಆಗ್ತೀನಿ ಗುರು. ನಾನಿವಾಗ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನಲ್ಲಿದ್ದೀನಿ. ಒಂದು ಟ್ರೈನು ಬಿಡ್ತು, ಬನ್ನಿ ಹೋಗೋಣ ಚಾಮುಂಡಿ ಬೆಟ್ಟಕ್ಕೆ. ಸೊ ಐನೂರು ರೂಪಾಯಲ್ಲಿ ಚಾಮುಂಡಿ ಬೆಟ್ಟನ ಹೋಗಿ ಬರ್ಬೋದು ಅಂತ ಈ ವಿಡಿಯೋದಲ್ಲೇ ತಿಳಿಸ್ಕೊಡ್ತೀನಿ, ಸ್ಕಿಪ್ ಮಾಡದೆ ನೋಡಿ. ಗುರು, ಟ್ರೈನ್ ಟಿಕೆಟು ಎಂಬತ್ತು ರೂಪಾಯಿ ಮೆಜೆಸ್ಟಿಕ್ಕಿಂದ Mysore ಗೆ. ಟ್ರೈನು ಫುಲ್ ಖಾಲಿ ಹೊಡಿತಾ ಇದೆ. Bengaluru ಇಂದ Mysore ತುಂಬ ಟ್ರೈನ್ಗಳಿದ್ದಾವೆ. ಸೊ ನಾವು ಯಾವುದಕ್ಕೆ ಬೇಕಾದ್ರೂ ಹೋಗ್ಬೋದು. ನೋಡಿ ನೀವೇ ಎಷ್ಟು ಖಾಲಿ ಇದ್ದಾವೆ ಅಂತ. ಫುಲ್ಲು ಫುಲ್ಲು ಸೀಟಲ್ಲಿ ಫುಲ್ ಸೀಟಲ್ಲಿ ಇವೆರಡು ಸೀಟಲ್ಲಿ ನಾನು ಒಬ್ಬನೇ ಕೂತಿದ್ದೀನಿ, ಯಾರೂ ಇಲ್ಲ ಗುರು. ಫುಲ್ಲು ಖಾಲಿ ಹೊಡಿತಾ ಇದೆ ನೋಡಿ, ಫುಲ್ಲು ಖಾಲಿ ಇದೆ ಗುರು. ಆರಾಮಾಗಿ ಒಬ್ಬನೇ ಮಲ್ಕೊಂಡು ಹೋಗ್ಬೋದು. ಮೂರು ಅವರ್ ಜರ್ನಿ ಇಲ್ಲಿಂದ Bengaluru ಇಂದ Mysore ಗೆ. ಸ್ಲೀಪಿಂಗ್ ಕೋಚ್ ಬುಕ್ ಮಾಡ್ಕೊಳೋದೇ ಬೇಡ, ಲೋಕಲಲ್ಲೇ ಆರಾಮಾಗಿ ಹೋಗ್ಬೋದು. ಸೊ Mysore ಗೆ ಹೋಗ್ಬೇಕಾದ್ರೆ ಏಯ್ಟಿ ರುಪೀಸ್ ಅಷ್ಟೇ. ಬಜೆಟ್ Budget plan ಅಲ್ವಾ, ಟ್ರೈನಲ್ಲೇ ಹೋಗ್ತಾ ಇದ್ದೀನಿ. ಬಸ್ಸಲ್ಲಾದರೆ ಸ್ವಲ್ಪ ಜಾಸ್ತಿ ಆಗುತ್ತೆ, ಟ್ರೈನಲ್ಲಾದರೆ ಎಂಬತ್ತು ರೂಪಾಯಿ ಅಷ್ಟೇ. ಬನ್ನಿ ಹೋಗೋಣ. ಸೊ ಒಂಬತ್ತು ಕಾಲು ಗುರು, ಮದ್ದೂರು ರೀಚ್ ಆಗಿದ್ದೀರಿ. ನೆಕ್ಸ್ಟು ಮಂಡ್ಯ, ಅದಾಗಿದೆ Mysore.
ಮಂಡ್ಯ ಗುರು, ಒಂಬತ್ತು ಮುಕ್ಕಾಲು, ಒಂಬತ್ತು ಮುಕ್ಕಾಲಿಗೆ ಮಂಡ್ಯದಲ್ಲಿದ್ದೀರಿ. ಇನ್ನು ಒನ್ ಅವರ್ ಜರ್ನಿ ಅಂದರೆ ಹನ್ನೊಂದು ಗಂಟೆ ಅನ್ನೋಷ್ಟರಲ್ಲಿ ನಾನು ಮೈಸೂರಲ್ಲಿ ಇರ್ತೀನಿ. ಬನ್ನಿ, ಮೈಸೂರಲ್ಲಿ ಸಿಗ್ತೀನಿ ನಿಮಗೆ. ಬಂತು ಗುರು ನಮ್ಮ ಡೆಸ್ಟಿನೇಷನ್ Mysore. Mysore ರೈಲ್ವೆ ಸ್ಟೇಷನಲ್ಲಿದ್ದೀನಿ. ಬನ್ನಿ ಹೋಗೋಣ ಇಲ್ಲಿಂದ ಚಾಮುಂಡಿ ಬೆಟ್ಟಕ್ಕೆ. Let's go in Chamundi Betta. Timings ಅಂದರೆ ಟೈಮಿಂಗ್ಸು ನಮ್ಮ ಇಂಡಿಯನ್ ರೈಲ್ವೇಸ್ ಟೈಮಿಂಗ್ಸು ಕರೆಕ್ಟಾಗಿ ಹತ್ತುವರೆ ಕರ್ಕೊ ಕರ್ಕೊಂಬಂದಿದ್ದಾರೆ ನೋಡಿ. ಅಂತೂ Mysore ರೈಲ್ವೆ ಸ್ಟೇಷನಲ್ಲಿ ಬಂದೆ. ಸೊ ಆಟೋದಾಗ ಕೇಳೋಣ ಎಷ್ಟಾಗುತ್ತೆ ಅಂತ ಚಾಮುಂಡಿ ಬೆಟ್ಟಕ್ಕೆ. ನೋಡ್ಗುರು, ಮೈಸೂರಲ್ಲಿ ಅರಮನೆ ಇದೆ ಅಂತೇಳಿ ಅರಮನೆ ಥರ ರೈಲ್ವೆ ಸ್ಟೇಷನ್ನೇ ಕಟ್ಟಿಸ್ಬಿಟ್ಟಿದ್ದಾರೆ. ಸಖತ್ತಾಗಿದೆ. ಬಾ ಗುರು, ಆಟೋ ಕೇಳೋಣ ಎಷ್ಟಾಗುತ್ತೆ ಅಂತ.
ಸೌಲಭ್ಯ ಒದಗಿಸಲಾಗಿದ್ದು ಪಡೆದುಕೊಳ್ಳಲು ಕೋರಲಾಗಿದೆ.
ಅಣ್ಣ, ಚಾಮುಂಡಿ ಬೆಟ್ಟ ಒಬ್ಬನೇ
ಎಷ್ಟು ಜನ ಇದ್ದಾರೆ? ಅಪ್ ಆ್ಯಂಡ್ ಡೌನು ಡ್ರಾಪ್
ಡ್ರಾಪ್ ಅಂತ
ಆ ಕಡೆಯಿಂದ ಬನ್ನಿ, ನಾನು ದರ್ಶನ ಮಾಡ್ಸ್ಕೊಂಡು ಕರ್ಕೊಬರ್ತೀನಿ.
ಎಷ್ಟಾಗುತ್ತೆ?
Seven hundred rupees, seven hundred.
ಹಾಂ, ಏನಣ್ಣ ಹಿಂಗೆ ಹೇಳ್ತಿದ್ದೀರಾ?
ಹಾಂ, ಇಲ್ಲಿಂದ ಹದಿನೈದು ಕಿಲೋಮೀಟ್ರ್ ಇಂಜಿನ್ ಸೆಕ್ಷನ್ ಹೋಗಿ ದರ್ಶನ ಮಾಡ್ಸ್ಕೊಂಡು ಕರ್ಕೊಂಡು ಇಲ್ಲಿ ಎಲ್ಲಿ ಹೇಳ್ತೀರೋ ಅಲ್ಲಿ ಬಿಡ್ತೀನಿ, ಇಲ್ಲೇ ಅಂತಲ್ಲ.
ಬೇಡ ಬಿಡಿ ಹಂಗಾರೆ, ಜಾಸ್ತಿ ಆಗ್ತದೆ.
ಎಷ್ಟು ಕೊಡ್ತೀರಾ?
ಜಾಸ್ತಿ ಆಯ್ತು.
ನೀವೊಂದು ಮಾತು ಹೇಳಿ, ಎಷ್ಟು ಕೊಡ್ತೀರಾ?
ಇಲ್ಲ, ಜಾಸ್ತಿ ಆಯಿತು ಬಿಡಿ, ಬೇಡ ಬಿಡಿ.
ಇಲ್ಲ ಬನ್ನಿ, ಡ್ರಾಪ್ ಮಾಡ್ಬಿಡ್ತೀನಿ. ಎಷ್ಟು ಕೊಡ್ತೀರಾ ಹೇಳಿ
ಇಲ್ಲ, ಅಷ್ಟು ಹೇಳ್ತಾ ಇದ್ದೀರಾ ನೀವು, ಜಾಸ್ತಿ ಆಯಿತು.
ಅಣ್ಣ, ಹೇಳಿ ಇಷ್ಟು ಕೊಡ್ತೀನಿ ಅಣ್ಣ, ನೀನು ಇಷ್ಟು ಕೊಡ್ತೀನಿ ಅಂತ ಬಾಯ್ಬಿಟ್ಟು ಹೇಳು. ನಮ್ಗೆ ಯೂಟ್ಯೂಬ್ ಬರ್ತಿಲ್ಲ ಅಂದ್ರೆ ಇಲ್ಲ ಕಣ ಅಂತೀವಿ ಅಷ್ಟೇ. ಅದು ಹೋದ್ರೆ ಹಾಂ, ಎಷ್ಟು ಕಿಲೋಮೀಟ್ರ್?
ಅದೇ ಒನ್ ಫಿಫ್ಟಿ ಹಂಗೆ ಕೊಡೋಣ ಹಂಗಾರೆ, ಒನ್ ಫಿಫ್ಟಿ. ಅದೇ ಅಷ್ಟೇ ಅಣ್ಣ,
One
Passengers are requested
ಜಾಸ್ತಿ
fifty rupees.
to use auto prepaid facility.
ಹಾಂ, ಬರ್ರಿ ಇಲ್ಲ ಬನ್ನಿ, ಬಸ್ ಸ್ಟ್ಯಾಂಡಾಗ ಬಿಡ್ತೀನಿ, ಐವತ್ತು ರೂಪಾಯಿ ಕೊಡಿ.
ಬೇಡ ಬಿಡಿ.
ಒನ್ ಫಿಫ್ಟಿಗೆ ನೀನು ಐನೂರು ಆಟ ಕೇಳಿದ್ರು ಬರಲ್ಲ.
ಇದು Mysore ನಗರ ಪೊಲೀಸರ ಪ್ರಕಟಣೆ.
ಲಾಸ್ಟ್ ಆರ್ನೂರು ರೂಪಾಯಿ ಕೊಡಿ ಅಪ್ ಆ್ಯಂಡ್ ಡೌನ್. ಇಲ್ಲ ಡ್ರಾಪ್ ಮುನ್ನೂರು ರೂಪಾಯಿ ಕೊಡಿ,
ಪ್ರಯಾಣಿಕರಿಗೆ ಆಟೋ ಪ್ರೀಪೇಡ್ ಸೌಲಭ್ಯ.
ಆಯ್ತು ಆಯ್ತು.
ಮುನ್ನೂರು ರೂಪಾಯಿ ಕೊಡಿ, ಡ್ರಾಪ್ ಮಾಡ್ತೀವಿ.
This is Mysore City Police announcement.
ಮುನ್ನೂರು ರೂಪಾಯಿ ಅಂತೆ
Passengers are requested to use
ಒಬ್ಬರಿಗೆ, ಮುನ್ನೂರು ರೂಪಾಯಿ ಕೇಳ್ತಾರೆ ಬರೀ ಡ್ರಾಪ್ಗೆ.
ಕೃಪಯಾ
ಅಪ್ ಆ್ಯಂಡ್ ಡೌನ್ಗೆ ಆರುನೂರು ರೂಪಾಯಿ ಗುರು. ಸರಿ, ನಾನು ಬಸ್ಗೆ ಹೋಗ್ತೀನಿ. ರೋಡಲ್ಲೆಲ್ಲ ಆಟೋ ನಿಂತರೆ ಗುರು ಇಲ್ಲಿ ಪೊಲೀಸು ಬೈದು ಕಳಿಸ್ಬಿಡ್ತಾರೆ, ಯಾಕೆಂದರೆ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ. ಆಟೋದವರು ಮುನ್ನೂರು ರೂಪಾಯಿ ಕೇಳಿದ್ರು, ಬರೀ ಅಲ್ಲಿ ಬಿಡ್ತೀನಿ ಅಂತ ಹೇಳಿದ್ರು ಅಷ್ಟೇ. ಸೊ ನಾನು ಒಂದು ಹತ್ತು ನಿಮಿಷ ವಾಕ್ ಮಾಡಿದ್ರೆ ಬಸ್ ಸ್ಟಾಪ್ ಹೋಗ್ತೀನಿ. ಅಲ್ಲಿಂದ ಬಸ್ಸು ಬಸ್ಸಿಂದ ಕಮ್ಮಿ ಇರ್ಬೋದು ಬಸ್ಸು. ಸೊ ಅಲ್ಲಿ ಹೋಗಿ ಸಿಗ್ತೀನಿ ನಿಮಗೆ. ಅಪ್ ಆ್ಯಂಡ್ ಡೌನ್ ಆದರೆ ಆರುನೂರು ರೂಪಾಯಿ ಕೇಳ್ದ, ತುಂಬ ಜಾಸ್ತಿ ರೇಟ್ ಆಗುತ್ತೆ. ನಾನು Budget plan ಮಾಡಿರೋದೇ ಐನೂರು ರೂಪಾಯಿ, ಅಲ್ಲೇ ಆರುನೂರು ರೂಪಾಯಿ ಹೋದರೆ ಯೂಸ್ ಆಗಲ್ಲ. ಸೊ ಬಸ್ ಸ್ಟಾಪಲ್ಲಿ ಸಿಗ್ತೀನಿ ನಿಮಗೆ. ನೀವೇನಾರ Mysore ಚಾಮುಂಡಿ ಬೆಟ್ಟಕ್ಕೆ ಬಂದರೆ ಸೊ ಆಟೋದಲ್ಲಿ ಬರಬೇಡಿ, ಬಸ್ಸಿಗೆ ಒಂದೊಂದು ಹತ್ತು ನಿಮಿಷ ವಾಕು ವಾಕ್ ಮಾಡಿದ್ರೆ ಸಾಕು ಬಸ್ ಸ್ಟಾಪು. ಅಲ್ಲಿಂದ ನಾವು ಬಸ್ಸಲ್ಲಿ ಹೋಗ್ಬೋದು. ಆಟೋದವರ ತುಂಬ ಎಕ್ಸ್ಪೆನ್ಸಿವ್ ಬ್ರೋ, ತುಂಬ ಅಂದರೆ ತುಂಬ. ಏಳ್ನೂರು ರೂಪಾಯಿ ಕೇಳ್ತಾರೆ, ಹೋಗಿ ದರ್ಶನ ಮಾಡಿ ಕರ್ಕೊಂಬರ್ತಾರಂತೆ ಅಪ್ ಆ್ಯಂಡ್ ಡೌನು. ನನಗೆ ಬೇಡ, ಒಂದು ಹತ್ತು ನಿಮಿಷ ವಾಕ್ ಮಾಡಿ ಬಸ್ ಸ್ಟಾಪ್ಗೆ ಹೋಗ್ತಾ ಇದ್ದೀವಿ. ಬಸ್ ನೋಡಿ, ಬಸ್ಸಲ್ಲಿ ಹೋಗ್ಬೇಕಂದ್ರೆ ನಾವು ಇಲ್ಲಿ ಆರ್ ಗೇಟ್ ಹತ್ರ ಬಂದು ಆರ್ ಗೇಟ್ ಹತ್ರ ಬಂದು ನೋಡಿ ಲೆಫ್ಟಲ್ಲಿ ಹೋಗುತ್ತಂತೆ ಬಸ್ಸು. ಸೊ ನೀವು ಬಂದರೆ ಬಸ್ಸಲ್ಲಿ ಹೋಗ್ಬೇಕಂದ್ರೆ ಆರ್ ಗೇಟ್ ಹತ್ರ ಬನ್ನಿ, ಅಲ್ಲಿಂದ ಡೈರೆಕ್ಟ್ ಬಸ್ ಸಿಗುತ್ತೆ. ಬನ್ನಿ, ನಾನು ಇಲ್ಲಿಂದ ಹೋಗ್ತೀನಿ. ನಮ್ಮ ಬಸ್ ಬಂತು ನೋಡಿ, ಅಲ್ಲಿ ಹಿಂದ್ಗಡೆ ಇದೆ ಇದು ಈ ಬಸ್ಸಿಂದ. ನೋಡ್ಗುರು, ಈ ಥರ ಇರುತ್ತೆ ಬಸ್ಸು. ಚಾಮುಂಡಿ ಬೆಟ್ಟ, ಚಾಮುಂಡಿ ಬೆಟ್ಟ ಎಷ್ಟು
ಫಾರ್ಟಿ.
ನೋಡಿ bus forty rupees Chamundi Betta. Let's go in Chamundi Betta. ಬಸ್ಸಲ್ಲಿ ಬಂದರೆ ನಲ್ವತ್ತು ರೂಪಾಯಿ, ಆಟೋದಲ್ಲಿ ಬಂದರೆ ಮುನ್ನೂರು ರೂಪಾಯಿ. ನೋಡಿ ಯಾವ್ದು ಬೆಸ್ಟು ಅಂತ ನೀವೇ ಹೇಳಿ ಕಮೆಂಟಲ್ಲಿ. ನೋಡಿ ಬಸ್ ಸ್ಟಾಪು ಅಲ್ಲ ಅಂದರೆ ನೋಡಿ ಇಲ್ಲೇ ಬಂದರೆ ಮಹಿಷಾಸುರ. ಸೊ ಇಲ್ಲಿ ಸ್ಟ್ಯಾಚು ಇದೆ ಮಹಿ. ಸೊ ಇಲ್ಲಿಂದ ಈಗ ಹೋದರೆ ಚಾಮುಂಡಿ ತಾಯಿದು ದರ್ಶನಕ್ಕೆ ಹೋಗೋದು. ಬನ್ನಿ ಹೋಗೋಣ, ದರ್ಶನ ಮಾಡ್ಕೊಂಬರೋಣ. ಬಸ್ Bengaluru ಇಂದ ಟ್ರೈನು ಎಂಬತ್ತು, ಸೊ ಬಸ್ಸು ನಲವತ್ತು, ಅಂದರೆ ನೂರಿಪ್ಪತ್ತಾಯಿತು ಐನೂರು ರೂಪಾಯಲ್ಲಿ. ಬಸ್ ಜಾಸ್ತಿ ರಶ್ ಏನಿಲ್ಲ, ಆರಾಮಾಗಿ ಬರ್ಬೋದು ನಾವು. ನೋಡ್ತಿದ್ದಾರೆ ಗುರು, ರಶ್ ಏನಿಲ್ಲ ಜಾಸ್ತಿ. ಮುಗಿಸ್ಕೊಂಬಂದೆ ಜಸ್ಟು, ಜಾಸ್ತಿ ರಶ್ ಇಲ್ಲ. ನೋಡಿ ಅನ್ನ ದಾಸೋಹಕ್ಕೆ ಹೋಗ್ತಾ ಇದ್ದೀನಿ. ಊಟ ಅಂತೂ ಮಾಡಿಲ್ಲ ಬೆಳಗ್ಗೆಯಿಂದ, ಇವಾಗ ಊಟ ಮಾಡೋಕೆ ಹೋಗ್ತಾ ಇದ್ದೀನಿ. ಬನ್ನಿ. ಚೂರಾಕಣ ಹೂ ಇಷ್ಟೊಂದು ಹಾಕ್ಬಿಟ್ರು ಆಗುರು, ಯಾರಿಗೂ ಇಷ್ಟು ತಿಂತಾರೆ, ಪಾಯಸನೇ ಇಷ್ಟು ತಿಂತಾರ. ಬಿಸಿ ಬಿಸಿ ಬಿಸಿ. ಹ್ಞೂ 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 ಹ್ಞೂ.
ಚೆನ್ನಾಗಿದೆ, ಸಖತ್ತಾಗಿದೆ. ನೀವು ದೇವಸ್ಥಾನಕ್ಕೆ ಬಂದರೆ, ನೀವು ಚಾಮುಂಡಿ ಬೆಟ್ಟಕ್ಕೆ ಬಂದರೆ ಊಟ ಮಾಡೋದನ್ನ ಮರಿಬೇಡಿ. ಓ ಸಾಕು. ಅಯ್ಯೋ, ಹೊಡ್ತಾನ. ಸಾರಿ ಅಣ್ಣ, ಸಾರಿ ಅಣ್ಣ. ಅಣ್ಣ, ಒಂದು ಸ್ವಲ್ಪ ಹಾಕಿ, ಜಾಸ್ತಿ ಬೇಡ. ಹಾಂ, ಓಕೆ. ಹಾಂ, ಓಕೆ. ಅಣ್ಣ, ಸ್ವಲ್ಪ. ಓ ಇಷ್ಟು ಅನ್ನಕ್ಕೆ ಇಷ್ಟು ಸಾಂಬಾರು ಬೇಕಾ? ಕಾಲು ಇಡೋಕ್ಕಾಗ್ತಾ ಇಲ್ಲ ಗುರು, ಅಷ್ಟೊಂದು ಬಿಸಿಲು, ಸಖತ್ ಬಿಸಿಲು, ಚಟ ಚಟ್ ಅಂತ ಸುಡ್ತಾ ಇದೆ. ಸೊ ಐದು ರೂಪಾಯಿ ಆ್ಯಡ್ ಮಾಡ್ಕೊಳ್ಳಿ ಸ್ಲಿಪ್ಪರ್ದು. ಇನ್ನು ದರ್ಶನನೂ ಆಯಿತು, ಸೊ ಊಟನೂ ಆಯಿತು. ನಾನೀಗ ದೇವಸ್ಥಾನ ಬಿಟ್ಟು ಊಟನೂ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಸೊ ಐನೂರು ರೂಪಾಯಿ Budget plan ಮಾಡಿದ್ದೀನಿ. ಈಗ ಮತ್ತೆ ನಾನು Mysore ಪ್ಯಾಲೇಸ್ ಹೋಗ್ತಾ ಇದ್ದೀನಿ. ಅಲ್ಲಿ ಇಲ್ಲಿಂದ ಎಷ್ಟಾಗುತ್ತೆ ಅಂತ ತೋರಿಸ್ಕೊಡ್ತೀನಿ, ಎಷ್ಟಾಗುತ್ತೆ ಅಂತ ಹೇಳ್ತೀನಿ, ಬನ್ನಿ. Mysore ಪ್ಯಾಲೇಸ್ ಬಸ್ ಪ್ಯಾಲೇಸ್ಗೂ ನಲ್ವತ್ತು ರೂಪಾಯಿ, ಇಲ್ಲಿಂದ ನಲ್ವತ್ತು ರೂಪಾಯಿ ಆ್ಯಡ್ ಮಾಡಿ. ನಾನಿವಾಗ Mysore ಪ್ಯಾಲೇಸಲ್ಲಿದ್ದೀನಿ. Mysore ಪ್ಯಾಲೇಸ್ ಒಳಗೆ ನೂರು ರೂಪಾಯಿ ತೊಗೊತಾರೆ ಎಂಟ್ರಿ ಫೀಸು. ಸೊ ಅಲ್ಲಿಗೆ ನೂರ ಅರವತ್ತೈದಾಗಿದ್ದು ಇನ್ನೂರ ಅರವತ್ತೈದು ಆಯಿತು. ಸೊ ಇಲ್ಲಿಂದ ನಾನು ಡೈರೆಕ್ಟು Bengaluru ಗೆ. ಇನ್ನು ಒನ್ ಡೇ ಟ್ರಿಪ್ಪು. ಸೊ ಆರು ಗಂಟೆ ಅನ್ನೋಷ್ಟ್ರಲ್ಲಿ ನಾನು ಮೆಜೆಸ್ಟಿಕಲ್ಲಿರ್ತೀನಿ. ಆರು ನೋಡಿದ್ರಲ್ಲ, ಒಳಗೆಲ್ಲ ಹೋಗಿ ಮಾಡಿಲ್ಲ. Mysore ಅರಮನೆ ನೀವೆಲ್ಲ ಆಬ್ವಿಯಸ್ಲಿ ನೋಡೇ ಇರ್ತೀರ. Mysore ಅರಮನೆ ಇನ್ನೊಂದ್ಸಲಿ ನೋಡ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ. Mysore ಪ್ಯಾಲೇಸು ದಸರಾ ಹಬ್ಬದ ದಿವಸ ತುಂಬ ತುಳ್ಕಾಡುತ್ತೆ. ಆದರೆ ಇವತ್ತು ನೋಡಿ ಅಲ್ಲಿ ಇಲ್ಲಿ ಒಬ್ಬೊಬ್ಬರು ಮಾತ್ರ ಕಾಣಿಸ್ತಾ ಇದ್ದಾರೆ. ಸೊ ಇಷ್ಟು ಗುರು, ಈ ವೀಕ್ ಡೇಸಲ್ಲಿ ಬಂದರೆ ತುಂಬ ಜನ ಇರ್ತಾರೆ, ಪ್ರೈವಸಿ ಜಾಸ್ತಿ ಸಿಗಲ್ಲ ನಮಗೆ.
ಮೆಜೆಸ್ಟಿಕ್ಕಿಂದ ಎಂಬತ್ತು ರೂಪಾಯಿ, ಎಂಬತ್ತು ಮತ್ತು ನೂರೈವತ್ತು ರೂಪಾಯಿ ಕೇಳಿದೆ ನಾನು, ಮುನ್ನೂರು ರೂಪಾಯಿ ಅಂದರು. ಬರೀ ಬಿಡೋಕ್ಕೆ ಮಾತ್ರ. ನನಗೆ ಯಾಕೋ ಮುನ್ನೂರು ರೂಪಾಯಿ ಅಂದರೆ ತುಂಬ ಕಾಸ್ಟ್ಲಿ ಅನ್ನಿಸ್ತು. ಸೊ ನಾನು ಅಲ್ಲಿಂದ ಆರ್ ಗೇಟ್ ಹತ್ರ ಬಂದೆ. ಅಲ್ಲಿಂದ ನಲ್ವತ್ತು ರೂಪಾಯಿ ಅಷ್ಟೇ ಬಸ್ಸಿಗೆ ಮಾತ್ರ. ಗೌರ್ಮೆಂಟ್ ಬಸ್ಸು ಆರಾಮಾಗಿ ನೀವು ಸ್ವಲ್ಪ ವಾಕಬಲ್ ಮಾಡಿದ್ರೆ ಒಂದು ಕಿಲೋಮೀಟ್ರ್ ಹತ್ತತ್ರ ಇದೆ, ವಾಕಬಲ್ ಮಾಡಿದ್ರೆ ಆರಾಮಾಗಿ ಬ ನಲ್ವತ್ತು ರೂಪಾಯಿ ಕೊಟ್ಟು ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೋದು. ಸೊ ನನಗೆ ಕೇಳಿದ್ರೆ ನಾನು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ವಾಕಬಲ್ ಮಾಡಿ ಆರಾಮಾಗಿ ಬಸ್ಸಲ್ಲಿ ಹೋಗ್ಬೋದು ನಾವು. ನಲ್ವತ್ತು ರೂಪಾಯಿ ಅಂದರೆ ಮುನ್ನೂರು ರೂಪಾಯಿ ಅಂದರೆ ಇನ್ನೂರ ಅರವತ್ತು ರೂಪಾಯಿ ಉಳ್ಸ್ದಂಗೆ ಆಯಿತು ನಾವು. ಸೊ ನೋಡಿ, ನೀವು ಅಷ್ಟು ವಾಕ್ ಮಾಡೋಕ್ಕಾಗಿಲ್ಲ ಅಂದರೆ ನೀವು ಟ್ರೈನಿಂದ ಆರ್ ಗೇಟ್ ಹತ್ರ ಆಟೋದಲ್ಲಿ ಬಿಡಿಸ್ಕೊಳ್ಳಿ. ಅಲ್ಲಿಂದ ಬೇಕಾದರೆ ನೀವು ಅಲ್ಲಿಗೋಗಿ ಒಂದು ಇನ್ನೂರು ರೂಪಾಯಿ ಅಂತೂ ಸೇವ್ ಆಗುತ್ತೆ. ಅಲ್ಲಿಂದ ರೈಲ್ವೆ ಸ್ಟೇಷನಿಂದ ಆರ್ ಗೇಟ್ ಹತ್ರ ಐವತ್ತು ರೂಪಾಯಿ ತೊಗೊತಾರೆ. ಅಲ್ಲಿಂದ ನಲ್ವತ್ತು ರೂಪಾಯಿ ಬಸ್ಸಲ್ಲಿ ಹೋಗಿ ಆರಾಮಾಗಿ ನಾವು ತಾಯಿ ದರ್ಶನ ಮಾಡಿಕೊಂಡು ಮತ್ತೆ ಅಲ್ಲಿಂದ ಪ್ಯಾಲೇಸ್ ಹತ್ರ ಬಂದು, ಏನು ಪ್ಯಾಲೇಸ್ ಹತ್ರ ನಲ್ವತ್ತು ರೂಪಾಯಿ, ಪ್ಯಾಲೇಸಿನ ಪ್ಯಾಲೇಸ್ ಒಳಗೆ ನೋಡ್ತೀರಂದರೆ ನೂರು ರೂಪಾಯಿ ಚಾರ್ಜಸ್ ಮಾಡ್ತಾರೆ. ಇಲ್ಲಿಗೆ ನನ್ನ ಟೋಟಲ್ ಅಮೌಂಟು ಮೆಜೆಸ್ಟಿಕ್ಕಿಂದ ಏಯ್ಟಿ ಮತ್ತು ರೈಲ್ವೆ ಸ್ಟೇಷನಿಂದ ಚಾಮುಂಡಿ ಬೆಟ್ಟಕ್ಕೆ ನಾನು ನಡ್ಕೊ ಆ ಗೇಟ್ ಹತ್ರ ಬಂದು ಗೇಟಿಂದ ನಾನು ಚಾಮುಂಡಿ ಬೆಟ್ಟಕ್ಕೆ ಹೋದೆ, ಬಸ್ಸಲ್ಲಿ ಹೋದೆ, ನಲ್ವತ್ತು ರೂಪಾಯಿ ಅಂದರೆ ನೂರ ಇಪ್ಪತ್ತು. ನೂರ ಇಪ್ಪತ್ತು ಪ್ಲಸ್ ಅಲ್ಲೇನು ನಾನು ಖರ್ಚು ಮಾಡಲಿಲ್ಲ ದೇವಸ್ಥಾನ ಹತ್ರ. ಅಲ್ಲಿಂದ ಮತ್ತೆ ನಾನು ಐದು ರೂಪಾಯಿ ಶೂ ಇಡೋಕ್ಕೆ ಕೊಟ್ಟಿದ್ದೆ, ಮತ್ತು ನೂರ ಇಪ್ಪತ್ತೈದು. ಮತ್ತು ಆ ಕಡೆಯಿಂದ ಬೆಟ್ಟದಿಂದ ಮತ್ತೆ Mysore ಪ್ಯಾಲೇಸ್ಗೆ ನಲ್ವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ, ನೂರ ಅರವತ್ತೈದು ಆಯಿತು. ಪ್ಲಸ್ ಮತ್ತು ನೂರು ರೂಪಾಯಿ ಒಳಗೆ ಚಾರ್ಜ್ ಮಾಡ್ತಾರೆ ಒಳಗೆ ಬಿಡೋದಕ್ಕೆ, ಇನ್ನೂರ ಅರವತ್ತೈದು ರೂಪಾಯಿ ಆಯಿತು. ಸೊ ಇಲ್ಲಿಂದ ಮತ್ತೆ ನಾನು Bengaluru ಇಗೆ ಹೋಗೋ ಖರ್ಚು ಅಂದರೆ ಎಂಬತ್ತು ರೂಪಾಯಿ, ಮುನ್ನೂರ ನಲವತ್ತೈದು ಟೋಟಲ್ ಅಂದರೆ ಮುನ್ನೂರ ಐವತ್ತು ಅಂದ್ಕೊಳ್ಳಿ. ಮುನ್ನೂರೈವತ್ತು ರೂಪಾಯಲ್ಲಿ ನಾನು Mysore ಗೆ ಬಂದು Bengaluru ಇಗೆ ಟ್ರಾವೆಲ್ ಮಾಡ್ತಾಯಿದ್ದೀನಿ ಮತ್ತೆ ವಾಪಸ್ಸು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಪ್ಲೀಸ್ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ನೋಡಿದ್ರಲ್ಲ ಗುರು, Mysore ಅರಮನೆ ಚಾಮುಂಡಿ ಬೆಟ್ಟ ತೋರಿಸಿದ್ದೀನಿ. ಸೊ ಈ ವಿಡಿಯೋನ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಏನಾರ ಒನ್ ಡೇ ಟ್ರಿಪ್ ಬೇಕು ಅಂತ ಇದ್ದಾರಾ, ಹಾಗಾದರೆ ಈ ವಿಡಿಯೋ ಸೆಂಡ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹಾಗೆ ನೆಕ್ಸ್ಟ್ ಯಾವ ವಿಡಿಯೋ Budget plan ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ, ನಾನು ಪ್ರಯತ್ನ ಮಾಡ್ತೀನಿ ವಿಡಿಯೋ ಮಾಡೋಕ್ಕೆ. ಬಾಯ್.